ಹೀಗೆ ತಾನೇ ಪ್ರೇಮ ಸೆಳೆಯುವ ಗಳಿಗೆ.
Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆಯಿತು ಬೆಂಗಳೂರಲ್ಲಿ ವ್ಲಾಗ್ ಮಾಡಿ, ಹಾಗಾಗಿ ಇವತ್ತು ಮನೆ ಹತ್ರನೇ ಇದ್ದೆ. ಬೋರ್ ಆಗ್ತಿತ್ತು ಗೈಸ್, ಏನಾದರೂ ವಿಡಿಯೋಸ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಮನೆ ಹತ್ರನೇ ಇದ್ದಾಗ ವಿಡಿಯೋಸ್ ಮಾಡಲಿಲ್ಲ ಅಂದರೆ ಯೂಟ್ಯೂಬ್ ಇದ್ದರೂ ವೇಸ್ಟ್ ಅಲ್ಲ, ಹಾಗಾಗಿ ಏನಾದರೂ ಮಾಡೋಣ. ಈಗ ಮನೆ ಹತ್ರನೇ ಇರ್ತೀನಿ, ಮನೆಯಲ್ಲೇ ಜಾಬ್ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋಸ್ ಇನ್ಮೇಲೆ ಡೈಲಿ ಒಂದೊಂದು ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಹೇಳ್ತೀನಿ ಗೈಸ್ ನಿಮಗೆ, ಡೈಲಿ ಒಂದೊಂದು ಅಪ್ಲೋಡ್ ಮಾಡೋಣ ಅಂತ. ಅದು ಏನೋ ಟೈಮೇ ಬರಲ್ಲ, ಹೇಳಿದ ಮೇಲೆ ವಿಡಿಯೋಸ್ ಹಾಕೋಕ್ಕೆ ಆಗಲ್ಲ. ಹೇಳೋಕ್ಕೂ ಮುಂಚೆ ಹೇಗೋ ಒಂದೊಂದು ವಿಡಿಯೋ ಆದರೂ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ನೋಡೋಣ ಗೈಸ್, ಏನಾದರೂ ಇವತ್ತು ಸ್ವೀಟ್ ತಿನ್ನಬೇಕು ಅನಿಸ್ತು, ಹಾಗಾಗಿ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಈ ಸ್ವೀಟ್ ಅಂದರೆ ಏನು ಮಾಡೋದು, ಜಾಮೂನ್ ಜಾಮೂನ್ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ ಗೈಸ್. ಬೇಗ ಆಗುತ್ತಲ್ವಾ, ಪಾಯಸ ಎಲ್ಲ ತಿನ್ನಲ್ಲ ನಮ್ಮ ಮನೆಯವರು, ಅದಕ್ಕೆ ಜಾಮೂನ್ ಆದರೆ ಒಂದೆರಡು ತಿಂತಾರೆ, ಹಾಗಾಗಿ ಜಾಮೂನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ನಮ್ಮ ಏರಿಯಾದಲ್ಲಿ ಅಷ್ಟು ಬೇಗ ಅಂಗಡಿಗಳು ಓಪನ್ ಇರೋದಿಲ್ಲ, ಅಂದರೆ ಮಧ್ಯಾಹ್ನ ಟೈಮು, ಮಧ್ಯಾಹ್ನ ಕ್ಲೋಸ್ ಮಾಡಿಬಿಡ್ತಾರೆ. ಒಂದು ಟ್ವೆಲ್ವರೆಗೂ ಓಪನ್ ಇರುತ್ತೆ ಬೆಳಿಗ್ಗೆ, ಸಾಯಂಕಾಲ ಒಂದು ನಾಲ್ಕು ಗಂಟೆಯಿಂದ ಓಪನ್ ಮಾಡ್ತಾರೆ. ಹಾಗಾಗಿ ಒಂದು ಈಗ ಒಂದು three thirty three forty five ಆಗಿರಬೇಕು, ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟರೆ ಓಪನ್ ಮಾಡ್ತಾರೆ. ಆವಾಗ ಹೋಗಿ ಜಾಮೂನ್ ಪ್ಯಾಕೆಟ್ ತಂದು ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಗೈಸ್. ಏನು ಗೊತ್ತಾ, ಏನೋ ತರಕ್ಕೆ ಹೋಗಿ ಇನ್ನೇನು ಇನ್ನೇನೋ ತಂದೆ ಹಂಗೆ ನಂಗೆ ಆಯಿತು. ನಾನು ಅಲ್ಲಿ ಜಾಮೂನ್ ಪ್ಯಾಕೆಟೇ ತರಕ್ಕೆ ಹೋಗಿದ್ದು ಗೈಸ್. ನೋಡಿ, ಜಾಮೂನು ತಂದಿದ್ದೀನಿ, ಅದ್ರ ಜೊತೆಗೆ ಇನ್ನೊಂದು ತಂದಿದ್ದೀನಿ ಗೈಸ್, ಬ್ರೆಡ್ಡು. ನಂಗೇನೋ ಇದು ತುಂಬ ದಿನದಿಂದ ಅಂದ್ಕೊತಿದ್ದೆ, ಬ್ರೆಡ್ ಬ್ರೆಡ್ ರೋಸ್ಟ್ ಏನೋ ಮಾಡಿ ತಿಂತಾರಲ್ಲ, ಅದನ್ನು ಮಾಡೋಣ ಅಂತ ಹೇಳಿ ತಂದಿರಲಿಲ್ಲ ಅಷ್ಟೇ, ಅದಕ್ಕಾಗಿ ಮಾಡಿರಲಿಲ್ಲ. ಈಗ ಕಾಣಿಸ್ತು ಅಂಗಡಿಗೆ ಹೋದಾಗ, ಅದಕ್ಕೆ ಜಾಮೂನು ತಂದೆ, ಬಟ್ ಬ್ರೆಡ್ ರೋಸ್ಟ್ ಬ್ರೆಡ್ಡನ್ನು ತಂದೆ, ಪೀಸ್ ಬ್ರೆಡ್ ಇದು. ಇದು ಇರಲ್ಲ ಗೈಸ್, ಜಾಮೂನ್ ಪೌಡ್ರು ಓಪನ್ ಮಾಡಿಲ್ಲ ಅಂದರೆ ಇನ್ನೂ ಇಟ್ಕೋಬೋದು, ಇನ್ನೂ ಸ್ವಲ್ಪ ದಿನ ಏನಾಗಲ್ಲ ಅಲ್ವಾ ಇದೇನು. ಬಟ್ ಬ್ರೆಡ್ ಇರಲ್ಲ, ಹಾಳಾಗಿ ಹೋಗುತ್ತೆ. ಅದಕ್ಕೋಸ್ಕರ ಇವತ್ತು ಬ್ರೆಡ್ ರೋಸ್ಟೇ ಮಾಡ್ತೀನಿ. ಏನೋ ಅಂದ್ಕೊತೀನಿ, ಮತ್ತೇನೋ ಮಾಡ್ತೀನಿ ಗೈಸ್, ಇದೇ ಆಗೋದು. ನಂತರ ಯಾರೆಲ್ಲ ಯೋಚನೆ ಮಾಡ್ತೀರಾ, ಎಲ್ಲ ಹೆಣ್ಮಕ್ಳು ಇದೇ ಥರ ಯೋಚನೆ ಮಾಡ್ತಾರೆ, ಏನೋ ಅಂದ್ಕೊತಾರೆ ಇನ್ನೇನೋ ಮಾಡ್ತಾರೆ. ನಂತರ ಯಾರೆಲ್ಲ ಯೋಚನೆ ಮಾಡ್ತೀರಾ ಪ್ಲೀಸ್ ಕಮೆಂಟ್ ಮಾಡಿ ಗೈಸ್, ನನಗೂ ಗೊತ್ತಾಗಬೇಕು ನಾನು ಒಬ್ಬಳೇ ಹಿಂಗ ಅಥವಾ ಎಲ್ಲರೂ ಇದೇ ಥರ ಮಾಡ್ತಾರಾ ಅಂತೇಳಿ. ಬನ್ನಿ ಇವತ್ತು ಚೇಂಜ್, ಜಾಮ್ ಜಾಮೂನ್ ಅಲ್ಲ, ಬ್ರೆಡ್ ರೋಸ್ಟ್ ಮಾಡ್ತಾಯಿದ್ದೀನಿ.
ಬೆಸ್ಟ್ ಚೆನ್ನಾಗಿದೆ. ಏನು ಒಂದೊಂದು ಬ್ರೆಡ್ಡಿಗಾದರೆ ಬೂಸ್ಟ್ ಬಂದಿರುತ್ತೆ, ಚೆನ್ನಾಗಿದೆ ಫ್ರೆಶ್ ಆಗಿ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ, ಘಮ ಘಮ ಅಂತಿದೆ. ಬಿಸಿ ಬಿಸಿ ಬ್ರೆಡ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಇದರಲ್ಲಿ ಇಟ್ಕೊಂಡ್ಬಿಟ್ಟು ಒಂದೇ ಸಲ ಈರುಳ್ಳಿ ಟೊಮೆಟೊ ಎಲ್ಲ ಹಚ್ಕೊಂಡು ಸಿಗ್ತೀನಿ. ಗೈಸ್, ಬ್ರೆಡ್ ರೋಸ್ಟ್ ಮಾಡೋದಕ್ಕೆ ಇನ್ನೇನು ಎಲ್ಲ ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತೀನಿ, ಟೇಸ್ಟಿಂಗ್ ಚೆನ್ನಾಗಿರುತ್ತೆ ಅಂತ ಹೇಳಿ ತುಪ್ಪ ಹಾಕಿದ್ದೀನಿ. ಇದು ಕರಗಬೇಕಲ್ವ. ಎಣ್ಣೆ ಕಾದಿದೆ. ಒಂದು ನಾಲ್ಕರಿಂದ ಐದು ಈರುಳ್ಳಿ ಹಚ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಂಗೆ ಫ್ರೈ ಆದರೆ ಚೆನ್ನಾಗಿರುತ್ತೆ. ನಾನೇನು ಜಾಸ್ತಿ ಯೂಸ್ ಮಾಡ್ತಿಲ್ಲ ಗೈಸ್. ಈರುಳ್ಳಿ, ಟೊಮೆಟೊ, ಒಂದು ಸ್ವಲ್ಪ ಒಣಮೆಣ್ಸಿಕಾಯ್ದು ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅದೊಂದು ಸ್ವಲ್ಪ ಅಷ್ಟೆ. ಗೈಸ್, ಸ್ವಲ್ಪ ಬೆಂದಿದೆ ನೋಡಿ, ಕಲರ್ ಚೇಂಜ್ ಆಗಿದೆ. ಇದಕ್ಕೆ ಎರಡು ಟೊಮೆಟೊ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ.
ಇದಕ್ಕೇ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಇವಾಗಲೇ ಫುಲ್ ಘಾಟ್ ಬಂದುಬಿಡುತ್ತೆ ಗೈಸ್ ಮನೆಗೆಲ್ಲ. ನನಗಾದರೆ ತುಂಬ ಘಾಟಿದ್ರೆ ಸೀನ್ ಜಾಸ್ತಿ ಬರ್ತವೆ, ಇನ್ನು ಅಡುಗೆ ಆಗೋವರೆಗೂ ಅಕ್ಷಿ ಅಕ್ಷಿ ಅಂತಲೇ ಇರಬೇಕು. ಅದಕ್ಕೆ ನಾನು ಲಾಸ್ಟಿಗೆ ಹಾಕ್ತೀನಿ. ಮುಂಚೆನೇ ಹುರ್ಕೊಂಡಿದ್ದೆ ನಾನು ಒಣಮೆಣ್ಸಿನ್ಕಾಯಿನ, ಹಾಗಾಗಿ ಲಾಸ್ಟಿಗೆ ಹಾಕ್ತೀನಿ. ಇದೊಂಚೂರು ಫ್ರೈ ಆಗಲಿ ಗೈಸ್. ಇದು ಟೊಮೊಟೊನು ಸ್ವಲ್ಪ ಅರ್ಧ ಬರ್ಧ ಬೆಂದಿದೆ ನೋಡಿ. ನಾನು ಯಾವುದನ್ನು ಡೀಪ್ ಫ್ರೈ ಮಾಡ್ತಾಯಿಲ್ಲ, ಲೈಟಾಗಿ ಎರಡು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ಒನ್ ಟೇಬಲ್ ಸ್ಪೂನ್ ಚಿಲ್ಲಿದು ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಅದು, ಜಾಸ್ತಿ ಖಾರ ತಿನ್ನಲ್ಲ ನಾವು, ಅದಕ್ಕೆ ಲೈಟಾಗಿ ಹಾಕಿದ್ದೀನಿ. ಫ್ರೈ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ ಈಗಲೇ, ಆಮೇಲೆ ಹಾಕಿದ್ರೆ ಮಿಕ್ಸ್ ಆಗಲ್ಲ, ಅದಕ್ಕೆ ಇವಾಗಲೇ ಹಾಕ್ಬಿಡ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಉಪ್ಪೆಲ್ಲದಕ್ಕೂ ಅಂಟೋ ಥರ. ನೋಡಿ ಇವಾಗಲೇ ಘಾಟು, ಲಾಸ್ಟಿಗೆ ಹಾಕಿದ್ರೂ ಘಾಟೆ. ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಂಬಿಟ್ಟು ಇದೇ ಪ್ಯಾನಲ್ಲಿ ಆ ಬ್ರೆಡ್ಡನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಏಕೆಂದರೆ ಎಣ್ಣೆ ಇರುತ್ತಲ್ಲ ಕೆಳಗೆಲ್ಲ, ಸುಮ್ಮನೆ ಯಾಕೆ ಅದನ್ನು ವೇಸ್ಟ್ ಮಾಡೋದು ಅಂತ ಹೇಳಿ ಇದೇ ಪ್ಯಾನಲ್ಲೇ ಎಣ್ಣೆ ಎಲ್ಲ ಬ್ರೆಡ್ನ ರೋಸ್ಟ್ ಮಾಡೋಣ. ನೀಟಾಗೆಲ್ಲ ತಕ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋಣ. ಮೂರು ಹಿಡಿಯುತ್ತೆ. ಬೇರೆಯವರೆಲ್ಲ ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ, ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡೋಣ ಟೇಸ್ಟ್ ಫೈನಲಿ ಹೇಗೆ ಬರುತ್ತೆ ಅಂತ ಹೇಳ್ತೀನಿ. ಚೆನ್ನಾಗಿ ಬಂದರೆ ನೀವು ಟ್ರೈ ಮಾಡಿ. ನಾನು ಚೆನ್ನಾಗಿ ಬಂದ್ರೇ ಹೇಳೋದು, ಚೆನ್ನಾಗಿ ಬಂದಿಲ್ಲ ಅಂದರೆ ಏನು ಹೇಳಲ್ಲ, ತಲೆ ಕೆಡಿಸ್ಕೋಬೇಡಿ.
ನೋಡಿ, ಈ ಕಡೆ ಫ್ರೈ ಆಗಿದೆಯಲ್ಲ, ಇಷ್ಟು ಫ್ರೈ ಆದರೆ ಸಾಕು. ಸ್ವಲ್ಪ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ. ಜಾಸ್ತಿ ಹಾಕಿದ್ರೆ ಖಾರ ಆಗೋಗುತ್ತೆ. ಸ್ವಲ್ಪ ಹಾಕ್ತಾಯಿದ್ದೀನಿ ಇಷ್ಟು. ಈ ಥರ ತಿರುವಾಕಬೇಕು, ಆ ಕಡೆ ಈ ಕಡೆ ಬೇಯಿಸ್ಕೊಂತ. ತುಪ್ಪ ಹಾಕಿದ್ದೀನಿ ಆಲ್ರೆಡಿನ, ಇದರಲ್ಲಿ ಗೊಜ್ಜಲ್ಲೇ ತುಪ್ಪ ಹಾಕಿದ್ನಾ, ಜಾಸ್ತಿ ತುಪ್ಪ ಬೇಡ ಅಂತ ಸುಮ್ಮನಾಗಿದ್ದೀನಿ. ನಾವು ನ್ಯಾಚುರಲ್ ಬಟರ್ ಚೀಸ್ ಏನು ಯೂಸ್ ಮಾಡ್ದಿರ ಮಾಡ್ತಾ ಇರೋದು, ಗೊತ್ತಾಯ್ತಾ? ನೋಡಿದ್ರಲ್ಲ ಗೈಸ್, ಈ ಥರ ಮಾಡ್ತೀನಿ ನಾನು ಬ್ರೆಡ್ ರೋಸ್ಟನ್ನ. ಬ್ರೆಡ್ ಸ್ವಲ್ಪ ಡೀಪ್ ಫ್ರೈ ಆದರೆ ಆವಾಗ ಕ್ರಂಚಿಯಾಗಿರುತ್ತೆ, ಇಲ್ಲ ಅಂದರೆ ಅದು ಸಾಫ್ಟ್ ಸಾಫ್ಟಾಗಿರುತ್ತೆ. ಸಾಫ್ಟಾಗಿದ್ದರೆ ಬರೀ ಬ್ರೆಡ್ ತಿಂದರೆ ಸಾಕು ಅಲ್ವಾ, ಫ್ರೈ ಮಾಡೋದೇ ಬೇಕಾಗಿಲ್ಲ. ಅಂದರೆ ತವಾ ಫ್ರೈ, ಆಯಿಲ್ ಏನು ಹಾಕ್ಕೊಂಡಿಲ್ಲ ಗೈಸ್. ಸ್ಟಾರ್ಟಿಂಗ್ ಹಾಕಿದ್ನಲ್ಲ ಅದೇ ಆಯಿಲೇ ಆ ಕಡೆ ಈ ಕಡೆ ಅಂಟ್ಕೊಂಡಿರುತ್ತಲ್ಲ ಅದನ್ನೇ ಕ್ಲಿಯರ್ ಮಾಡಿದ್ದೀನಿ ಎಲ್ಲದಕ್ಕೂ. ಆಯಿಲ್ ಏನು ಹಾಕಿಲ್ಲ. ಹಾಗೆ ಡೀಪ್ ಫ್ರೈ ಮಾಡಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಬೇಯಿಸ್ಕೊಬೇಕು, ಒಂಚೂರು ಬೆಂದಿರಬೇಕು, ಆದರೂ ಬೆಂದಿರಬಾರ್ದು, ಆ ಥರ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಳಗಡೆನೂ ಸ್ವಲ್ಪ ಅರ್ಧಂಬರ್ಧ ಬೆಂದಿರುತ್ತಲ್ವ, ಅದೂ ಇದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇನ್ನು ಫೈನಲಿ ಎಲ್ಲ ರೆಡಿ ಮಾಡಿಕೊಂಡೆ. ನಮ್ಮ ಮನೆಯವರು ಹೇಮಂತ್ ಇಬ್ಬರು ಬಂದರು, ಬರ್ತಾ ಹಂಗೆ ಹಾಲು ತಂದಿದ್ದರು. ಕಾಫಿ ಜೊತೆಗೆ ಬಿಸಿ ಬಿಸಿ ಇದು ಬ್ರೆಡ್ ರೋಸ್ಟ್ ಇದ್ದರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಅದಕ್ಕೋಸ್ಕರ ಒಂದು ಸೈಡಲ್ಲಿ ಕಾಫಿನೂ ಮಾಡ್ತಾ ಒಂದು ಸೈಡಲ್ಲಿ ಇದೂ ಮಾಡ್ತಾಯಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಗೈಸ್? ನಿಮಗೂ ತಿನ್ಬೇಕು ಅನಿಸ್ತಾ ಇದೆಯಾ? ಬೇಗ ಬೇಗ ಟ್ರೈ ಮಾಡಿ ನಿಮಗೇನಾದರೂ ತಿನ್ಬೇಕನ್ಸಿದ್ರೆ. ನಾನು ಆಲ್ರೆಡಿ ಕಾಫಿನೂ ಮಾಡಿಕೊಂಡು ತಂದಿದ್ದೀನಿ. ತಿನ್ನೋಕ್ಕೆ ರೆಡಿ ಇದ್ದಾರೆ ಎಲ್ರೂ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ನಿಜ ಅದು ನಾನು ಅಂದ್ಕೊಂಡೇ ಇರಲಿಲ್ಲ ಅಷ್ಟು ಚೆನ್ನಾಗಿ ಬಂದಿತ್ತು ಟೇಸ್ಟ್. ನಮ್ಮ ಮನೆಯವರು ಎಲ್ಲ ಹೊಗಳ್ತಾಯಿದ್ರು, ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ಯಾ ಅಂತ ಹೇಳಿದರು. ಬಟ್ ಟೇಸ್ಟ್ ತಿಂದ ಮೇಲೆ ಹೇಳಿದ್ರು ಇಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿ. ನೀವು ಟ್ರೈ ಮಾಡ್ಬೋದು ಗೈಸ್. ಹಾಗೆ ಒಂದು ಕ್ವಿಕ್ ರೆಸಿಪಿ ನೋಡ್ಕೊಂಬನ್ನಿ.
ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕೊಂತ ಐದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಮೀಡಿಯಮ್ ಸೈಜು. ಇದಕ್ಕೆ ಕ್ಯಾರೆಟ್ ಟೊಮೆಟೊ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿ ಫ್ರೈ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ ಈಗಲೇ. ಆಮೇಲೆ ಹಾಕಿದ್ರೆ ಮಿಕ್ಸ್ ಆಗಲ್ಲ, ಅದಕ್ಕೆ ಇವಾಗಲೇ ಹಾಕ್ಬಿಡ್ಬೇಕು.
ಹಾಗೆ ರೆಡ್ ಚಿಲ್ಲಿ ಪೌಡರ್ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ತುಪ್ಪ ಹಾಕಿದ್ದೀನಿ ಆಲ್ರೆಡಿ. ಇದರಲ್ಲಿ ಗೊಜ್ಜಲ್ಲೇ ತುಪ್ಪ ಹಾಕಿನ, ಜಾಸ್ತಿ ತುಪ್ಪ ಬೇಡ ಅಂತ ಸುಮ್ಮನೆ. ನ್ಯಾಚುರಲ್ ಬಟರ್ ಚೀಸ್ ಏನು ಯೂಸ್ ಮಾಡ್ತೀರಾ ಮತ್ತೆ, ಗೊತ್ತಾಯ್ತಾ? ಆ ಥರ ಘಾಟಿ ರೋಟಿ ತಂದು ಇದೆಲ್ಲ ತೆಗಿ.